ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು Siddaramaiah ಸಾಹೇಬರು, DK ಸಾಹೇಬರು 11 ಗಂಟೆಗೆ ಬರ್ತಿದ್ದಾರೆ. ನಾವು ಚಿಕ್ಕಬಳ್ಳಾಪುರದ ಪಿಳ್ಳಪ್ಪ ಸರ್ಕಲಿಂದ, ಅಂದರೆ ಪಿಳ್ಳಪ್ಪ ಕಾಂಪ್ಲೆಕ್ಸಿಂದ ಶಿಡ್ಲಘಟ್ಟ ಸರ್ಕಲ್ವರೆಗೂ ರೋಡ್ ಶೋ ಇಟ್ಕೊಂಡಿದ್ದೀವಿ. 11 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಒಂದು 12ವರೆಗೂ ನಡೆಯುತ್ತೆ. ಮುಖ್ಯಮಂತ್ರಿಗಳು ಮೊದಲನೇ ಬಾರಿ ನಾನು MLA ಆದಮೇಲೆ ಚಿಕ್ಕಬಳ್ಳಾಪುರಕ್ಕೆ ಬರ್ತಾಯಿದ್ದಾರೆ. ಸೊ ಅಪಾರವಾದ ಸಂದಣಿ ನಾಳೆ ಸೇರುತ್ತೆ. ನಮ್ಮ ಕಾರ್ಯಕರ್ತರು, ನಾನೆಲ್ಲ ಬೂತ್ ಮಟ್ಟದ ಕಾರ್ಯಕರ್ತರು ಎಲ್ಲರೂ ವಿನಂತಿಸ್ತೇನೆ, ಬಂದು ನಾಳೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ರಕ್ಷಾರಾಮಯ್ಯರು ಗೆಲ್ಲೋದು ಖಚಿತ. Siddaramaiah ಸಾಹೇಬರು, DK ಸಾಹೇಬರು ನಾಳೆ ಬಂದು ಅವ್ರ ಆಶೀರ್ವಾದ ಮಾಡ್ತಾ ಇದ್ದಾರೆ ಸರ್.
ಸರ್, ಪವನ್
ನಾನು Pawan Kalyan ದೊಡ್ಡ ಫ್ಯಾನು ಸರ್. ರಾಜಕೀಯವಾಗಿ ಅವ್ರು ಬರ್ತಾ ಇರ್ಬೋದು, ನಾನು ವೈಯಕ್ತಿಕವಾಗಿ Pawan Kalyan ಅವರು ದೊಡ್ಡ ಫ್ಯಾನು, ನಾನು ಅವ್ರನ್ನ ಇಷ್ಟಪಡ್ತೀನಿ. ಮೆಗಾಸ್ಟಾರ್ ಚಿರಂಜೀವಿ ಅವ್ರು ನಾನು ಗೆದ್ದಾಗ ನಾನು ಮಾರ್ಕೆಟಲ್ಲಿ ಮೂಟೆ ಹೊತ್ತಿದ್ದೆ, ಮುಠಾ ಮೇಸ್ತ್ರಿದು. ಆ ವಿಡಿಯೋ ಅವ್ರು ನೋಡಿ ಇನ್ಸ್ಪೈರ್ ಆಗಿ ನನ್ನ ಮನೆಗೆ ಹೋಗಿ ನನಗೆ ಊಟ ಮಾಡಿಸಿ ಒಳ್ಳೇದಾಗಲಿ ಅಂತ ನನಗೆ ಟಿಪ್ಸ್ ಕೊಟ್ಟು ಕಳಿಸಿದ್ರು. Pawan Kalyan ಅವರು ನನಗೆ ಆಶೀರ್ವಾದ ಮಾಡಿದ್ರು. ಇವತ್ತು ಅವ್ರು ರಾಜಕೀಯವಾಗಿ BJP ಜೊತೆ ಇದ್ದಾರೆ. ಆದರೆ ನೀವು ನೋಡ್ತಾ ಇರಿ, ನಾಳೆ Pawan Kalyan ಅವ್ರು ಬಂದರೆ ಒಂದೇ ಒಂದು ಮಾತು ರಕ್ಷಾರಾಮಯ್ಯ ಅವ್ರ ವಿರುದ್ಧವಾಗಲಿ ನನ್ನ ಬಗ್ಗೆ ಒಂದು ಮಾತು ಮಾತಾಡಲ್ಲ. ಆದರೆ ಅವರು ಪಕ್ಷದಲ್ಲಿದ್ದಾರೆ, ಇವರು ಬಲವಂತ ಮಾಡ್ತಿದ್ದಾರೆ. ಬಂದು ಹಂಗೆ ಸುಮ್ಮನೆ ಬಂದು ನನಗೆ ಗೊತ್ತಿರೋ ಪ್ರಕಾರ ಸುಧಾಕರ್ಗೆ ಓಟ್ ಕೊಡಿ ಅಂತ ಕೂಡ ಅವ್ರು ಕೇಳಲ್ಲ.
ಅಲ್ಲ, ಅಂದರೆ ಅವರು ಇವ್ರಿಗೆ ಅವ್ರು ಇಷ್ಟ ಇಲ್ದಿದ್ರು ಬಲವಂತ ಕಳಿಸ್ತಾ ಇದ್ದಾರೆ.
ನನಗೆ ಗೊತ್ತಿದೆ, ಬಲವಂತವಾಗಿ ಕರೆಸ್ತಿದ್ದಾರೆ. ನಾನು 2 ದಿನದಿಂದ ಸಹ ಕೆಲವ್ರನ್ನ ಮಾತಾಡಿದ್ದೀನಿ, ಬಟ್ ಅದು ಕೇಂದ್ರದಿಂದ ಪ್ರೆಷರ್ ಹಾಕಿದ್ದಾರೆ, ಟೈಅಪ್ ಇದೆ. ಸೊ ಬಂದು ಹೋಗ್ತಾರೆ. ನಾನು ಪವರ್ ಸ್ಟಾರ್ Pawan Kalyan ಸುಧಾಕರ್ಗಿಂತ ದೊಡ್ಡ ಫ್ಯಾನ್, Pawan Kalyan ಫ್ಯಾನ್ಸ್ ನಾವೆಲ್ಲ. ಸೊ ಅವ್ರು ಬರ್ತಾ ಇದ್ದಾರೆ, ಅದು ರಾಜಕೀಯ ಬೇರೆ, ವೈಯಕ್ತಿಕ ಬೇರೆ. ಚಿಕ್ಕಬಳ್ಳಾಪುರಕ್ಕೆ ನಾನೇ Pawan Kalyan.
ಸರ್, ಈಗ
<laughs> ಕರೆಕ್ಟಾಗದ? ಹಾಂ ಹೇಳಿ.
ಸರ್, ಇವಾಗ RRR film release ಆದ ಕಡೆಗೆ ಮೋದಿ ಅವ್ರನ್ನ ಕರೆಸಿ ಪ್ರಚಾರ ಮಾಡಿಸ್ತಿದ್ರು, ಅದಕ್ಕೆ
ನನಗೆ ಈ ದೇಶದ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಅವ್ರು ನಾನು ಗೌರವಿಸ್ತೀನಿ. ಅವ್ರ ಬಗ್ಗೆ ಮಾತಾಡೋಷ್ಟು ಅರ್ಹತೆ ನನಗಿಲ್ಲ, ನಾನೇನು ಮಾತಾಡಲ್ಲ.
thank.